ಕೀಟ ಶಿಲ್ಪಿಗಳು. ನನ್ನ ಚಿಕ್ಕಂದಿನ ಅಚ್ಚರಿಯ ಘಟನೆಗಳಲ್ಲಿ ನನಗೆ ನೆನಪಿಗೆ ಬರುವುದೆಂದರೆ ನಾವು ಒಮ್ಮೆ ರೇಷ್ಮೆಹುಳು ಸಾಕಿದ್ದು. ರೇಷ್ಮೆಹುಳು ಸಾಕಿ ದುಡ್ಡು ಮಾಡಬೇಕೆಂದೇನೂ ನಾವು ರೇಷ್ಮೆಹುಳು ಸಾಕಲಿಲ್ಲ. ಸಾಕಿದ್ದು ಕೇವಲ ಆಕಸ್ಮಿಕ ಅಷ್ಟೇ. ನಾನು ನನ್ನ ತಮ್ಮ ಚೈತ್ರನೂ ಒಮ್ಮೆ ಮೈಸೂರಿನ ತರಕಾರಿ ಮಾರ್ಕೆ ಅಟ್ಟಿಗೆ ಹೋದಾಗ ಅಲ್ಲೊಂದಿಬ್ಬರು ರೈತರು ರೇಷ್ಮೆ ಗೂಡುಗಳನ್ನು ದೊಡ್ಡ ಬಟ್ಟೆ ಗಂಟುಗಳಲ್ಲಿ ಕಟ್ಟಿ ತಂದಿಟ್ಟಿದ್ದರು. ಆವರೆಗೂ ರೇಷ್ಮೆ ಸೀರೆಗಳನ್ನು ರೇಷ್ಮೆಗೂಡುಗಳಿಂದ ಮಾಡುತ್ತಾರೆಂದು ಕೇಳಿದ್ದೆವೇ ಹೊರತು ರೇಷ್ಮೆಗೂಡುಗಳ ಅನ್ನು ಕಣ್ಣಾರೆ ನೋಡಿರಲಿಲ್ಲ. ಹಾಗಾಗಿ ಇದೇನೋ ಹೊಸ ಬಗೆಯ ತರಕಾರಿಯೇ ಇರಬಹುದೆಂದು ಊಹಿಸಿ ಅದೇನೆಂದು ಕೇಳಿದಾಗ ಒಬ್ಬ ರೈತ ಅವು ರೇಷ್ಮೆಗೂಡುಗಳೆಂದು ಹೇಳಿದ. ರೇಷ್ಮೆ ಬಟ್ಟೆಗಳಿಗೂ ಈ ಪುಟಾಣಿ ಗೂಡುಗಳಿಗೂ ಬಗ್ಗೆ ರೈತರನ್ನೇ ಏನೇನೋ ಪ್ರಶ್ನೆ ಕೇಳಿದೆವು. ನಮ್ಮ ಬಾಲಿಶ ಪ್ರಶ್ನೆಗಳಿಗೆ ಉತ್ತರಿಸಲು ವ್ಯವಧಾನವಿಲ್ಲದ ಅವರು ನಮ್ಮನ್ನು ಅಲ್ಲಿಂದ ಸಾಗಹಾಕೋಣವೆಂದೋ ಏನೋ ಒಂದು ಮುಷ್ಟಿ ರೇಷ್ಮೆ ಗೂಡುಗಳನ್ನು ತೆಗೆದುಕೊಟ್ಟು, ತಗೊಂಡು ಹೋಗೋ, ಎಂದು ಹೇಳಿದರು. ನಮಗೆ ನಿಧಿಯೇ ಸಿಕ್ಕಿದಂತಾಗಿ ಅವುಗಳನ್ನು ತಗೊಂಡು ಮನೆಗೆ ಓಡಿಬಂದು ನಮ್ಮ ತಂದೆಯವರಿಗೆ ತೋರಿಸಿ ಆ ಬಗ್ಗೆ ಪ್ರಶ್ನೆಗಳ ಮಳೆಗರೆದೆವು. ಸಂಬಂಧ ಕಲ್ಪಿಸಲಾಗದ ನಾವು ಆ ಕೆಲವು ದಿನಗಳ ಅನಂತರ ಗೂಡುಗಳಿಂದ ಚಿಟ್ಟೆಗಳು ಹೊರಬಂದು ಮೇಜಿನ ಮೇಲೆಲ್ಲಾ ಮೊಟ್ಟೆಗಳನ್ನೂ ಇಟ್ಟು ಬಿಟ್ಟವು. ನಮ್ಮ ಮನೆಯಲ್ಲೊಂದು ಹಿಪ್ಪನೇರಳೆ ಗಿಡವಿದ್ದುದರಿಂದ ಈ ಮೊಟ್ಟೆಗಳಿಂದ ಮರಿಗಳು ಬಂದರೆ ಸೊಪ್ಪು ಹಾಕಿ ಸಾಕಿಬಿಡೋಣ ಎಂದು ಯೋಚಿಸಿದೆವು. ಕೆಲವು ದಿನಗ ಇಲ್ಲಿ ಮೊಟ್ಟೆಗಳೆಲ್ಲ ಕರೆಗಾಗಿ ಅವುಗಳಿಂದ ಕರಿಯ ಕೂದಲಿನಂಥ ಹುಳುಗಳು ಹೊರಬಂದವು. ಆದರೆ ಆ ಹುಳುಗಳ ಬಕಾಸುರ ಹೊಟ್ಟೆಗೆ ನಮ್ಮ ಮನೆ ಗಿಡದ ಸೊಪ್ಪು ಯಾವ ಮೂಲೆಗೂ ಸಾಕಾಗಲಿಲ್ಲ. ಕೆಲವೇ ದಿನಗಳಲ್ಲಿ ಅದರ ಎಲೆಗಳನ್ನೆಲ್ಲ ಒಂದೂ ಬಿಡದಂತೆ ನಾವು ತರಿದಿದ್ದರಿಂದ ಅದು ಪೊರಕೆಕಡ್ಡಿಯ ತರ ಬರಲಾಗಿ ಹೋಯಿತು. ಅಷ್ಟರಲ್ಲಿ ಯಾರೋ ರಟ್ಟಹಳ್ಳಿ ರಾಮಪ್ಪನವರ ಮನೆಯಲ್ಲೊಂದು ಗಿಡ ಇದೆ ಎಂದು ನಮಗೆ ವರ್ತಮಾನ ಕೊಟ್ಟರು. ಸರಿ ಅಲ್ಲಿಗೆ ಓಡಿ ಅವರನ್ನು ಕಾಡಿ ಬೇಡಿ ಅವರ ಮನೆ ಗಿಡದ ಸೊಪ್ಪನ್ನೆಲ್ಲ ಬೋಳಿಸಿದೆವು. ಹೀಗೆ ಇಡೀ ಒಂಟಿಕೊಪ್ಪಲಿನಲ್ಲಿ ಯಾರ್ರರ ಮನೆಯಲ್ಲಿ ಹಿಪ್ಪನೇರಳೆ ಗಿಡವಿದೆಯೋ ಅಲ್ಲಿಗೆಲ್ಲ ಹೋಗಿ ಸೊಪ್ಪು ತಂದು ಸಾಕಿದೆವು. ಸೊಪ್ಪು ಸಾಕಾಗದುದಕ್ಕೊಕ್ಕೋ ಏನೋ ಬಹಳಷ್ಟು ಹುಳುಗಳು ಸತ್ತವು. ಕೊನೆಗೆ ಉಳಿದವು ಕೆಲವೇ ಹುಳುಗಳು. ಅವು ಬೆಳೆದು ಹಳದಿ ಬಣ್ಣಕ್ಕೆ ತಿರುಗಿ ಒಮ್ಮೆ ಊಟ ಬಿಟ್ಟವು. ನಾವು ಮಿಕ್ಕ ಹುಳುಗಳಂತೆಯೇ ಇವೂ ಸಾಯಲು ತಯಾರಿ ನಡೆಸುತ್ತಿವೆ ಎಂದೇ ತಿಳಿದಿದ್ದೆವು. ತಲೆಯನ್ನು ಆಚೀಚೆ ಆಡಿಸುತ್ತಾ ಇದ್ದ ಅವುಗಳ ವಿಚಿತ್ರ ಚರ್ಯೆಗೆ ಮತ್ತಾವುದೇ ಅರ್ಥವೂ ನಮಗೆ ಹೊಳೆಯಲಿಲ್ಲ. ಆದರೆ ನಮ್ಮ ಊಹೆಗೆ ವ್ಯತಿರಿಕ್ತವಾಗಿ ಹುಳುಗಳು ನಿಧಾನವಾಗಿ ಮಂಜಿನಲ್ಲಿ ಮರೆಯಾದಂತೆ ಮಸುಕಾಗತೊಡಗಿದುವು. ಗಮನಕೊಟ್ಟು ನೋಡಿದಾಗ ಅವು ಜೇಡರಬಲೆಯಂಥ ಸೂಕ್ಷ್ಮ ತೆರೆಯೊಂದನ್ನು ತಮ್ಮ ಸುತ್ತ ರಚಿಸಿಕೊಳ್ಳುತ್ತಾ ಇರುವುದು ಕಂಡಿತು. ನವುರಾದ ರೇಷ್ಮೆ ಬಟ್ಟೆಯ ತೆರೆಯೊಂದರೊಳಗೆ ಅವು ಮರೆಯಾಗುತ್ತಿದ್ದುವು. ನಾವು ಸ್ಕೂಲಿಗೆ ಚಕ್ಕರ್ ಕೊಟ್ಟು ದಿನವೆಲ್ಲಾ ಹುಳುಗಳ ಬಳಿಯೇ ಕುಳಿತು ನೋಡುತ್ತಿದ್ದೆವು. ಕ್ರಿಮಿಕೀಟಗಳಿಗೂ ಅವುಗಳಿಗೆ ಅಗತ್ಯವಾದ ಗೂಡುಗಳನ್ನೂ ಮನೆಗಳನ್ನೂ ರಚಿಸಿಕೊಳ್ಳುವ ವಾಸ್ತು ಶಿಲ್ಪಜ್ಞಾನ ಇರುವುದು ನಮಗೆ ಗೊತ್ತಾಗಿದ್ದು ಹೀಗೆ. ಈಗ ಇದೊಂದು ಸರ್ವೇಸಾಮಾನ್ಯ ವಿಷಯದಂತೆ ಕಂಡರೂ ನಮ್ಮ ಜೀವನದಲ್ಲಿ ಮೊದಲ ಬಾರಿ ನೋಡಿದಾಗ ಇದೊಂದು ಪವಾಡದಂತೆಯೇ ಕಂಡಿತ್ತು. ಕ್ರಿಮಿಕೀಟಗಳಿಗೂ ಯೋಚನಾಸಾಮರ್ಥ್ಯ ಇದೆ. ಅವೂ ಸಹ ಉದ್ದೇಶಪೂರ್ವಕವಾಗಿಯೇ ಬದುಕುತ್ತಿವೆ ಎನ್ನುವ ಪ್ರಕೃತಿಯ ಹೊಸ ಆಯಾಮವೇ ಇದರಿಂದ ತೆರೆದಿತು.
ಅನಂತರ ನಾನು ಈ ಕೀಟಗಳ ಬಗೆಬಗೆಯ ಗೂಡುಗಳನ್ನು ನೋಡಿದ್ದೇನೆ. ರೇಷ್ಮೆ ಹುಳುಗಳಿಗಿಂತ ಹೆಚ್ಚಿನ ಕೌಶಲ್ಯ ಮತ್ತು ಸುತ್ತಮುತ್ತಲ ಪರಿಸರದ ತಿಳಿವಳಿಕೆ ಪ್ರದರ್ಶಿಸಿರುವ ಕೀಟಗಳನೇಕವನ್ನು ನೋಡಿದ್ದೇನೆ. ಇರಲೊಂದು ಗೂಡು ಎನ್ನುವುದಕ್ಕಿಂತ ಹೆಚ್ಚಾಗಿ ಪರಿಸರದಲ್ಲಿ ಬದುಕಿ ಉಳಿಯಲು ಬಗೆಬಗೆಯ ಉಪಾಯಗಳನ್ನು ಅನುಸರಿಸಿ ಗೂಡುಗಳನ್ನು ಕಟ್ಟಿಕೊಂಡು ಆ ಗೂಡುಗಳನ್ನೇ ಹೊತ್ತುಕೊಂಡು ತಿರುಗುವ ಹುಳುಗಳನ್ನು ನೋಡಿದ್ದೇನೆ. ನಮ್ಮ ತೋಟದಲ್ಲಿ ಕರ್ಜಿ ಹಣ್ಣಿನ ಬಳ್ಳಿಯೊಂದು ತಾರೆ ಮರಕ್ಕೆ ಹಬ್ಬಿಕೊಂಡಿತ್ತು. ನಾನೊಮ್ಮೆ ಕರ್ಜಿ ಹಣ್ಣಿನ ಬೀಳನ್ನು ನೋಡಿದಾಗ ಅದರ ಕಾಂಡದ ಮೇಲೆ ಉದ್ದುದ್ದ ಮುಳ್ಳುಗಳು ಛಂದೋಬದ್ಧವಾಗಿ ಮೇಲಿನಿಂದ ಕೆಳಗಿನವರೆಗೆ ಬೆಳೆದಿದ್ದವು. ಆದರೆ ಒಂದೇ ಒಂದು ಮುಳ್ಳು ಮಾತ್ರ ಈ ನಿಯಮವನ್ನು ಉಲ್ಲಂಘಿಸಿ ತಾಳ ತಪ್ಪಿದ ಹಾಗೆ ಮಧ್ಯದಲ್ಲೇ ಇತ್ತು. ಪ್ರಕೃತಿ ಅಷ್ಟೊಂದು ಸುಲಭಕ್ಕೆ ಯರ್ರಾಬಿರಿ ಗಿಡಗಳನ್ನು ರೂಪಿಸುತ್ತದೆಯೇ? ಹಾಗಿದ್ದರೆ ಈ ಮುಳ್ಳು ಮಧ್ಯದಲ್ಲೆಲ್ಲೋ ಏಕೆ ಬೆಳೆದಿದೆ?